ಬೇಲೂರು ತಾಲೂಕಿನ ಬಿಕ್ಕೋಡು ಲಿಂಗಾಪುರ ಎಸ್ಟೇಟ್ ಬಳಿ ಕೂಲಿ ಕಾರ್ಮಿಕರ ಮೇಲೆ ಕಾಡಾನೆ ದಾಳಿ. ಕಾರ್ಮಿಕರು ಜಸ್ಟ್ ಮಿಸ್. ಸದ್ಯ ಪ್ರಾಣಾಪಾಯದಿಂದ ಪಾರಾದ ಕಾರ್ಮಿಕರು. ಮಲೆನಾಡಿನಲ್ಲಿ ನಿಲ್ಲದ ಕಾಡಾನೆ ಹಾವಳಿ. ಎಸ್, ದಿನಕ್ಕೊಂದು ಕಡೆ ದಾಳಿ ಇಡುವ ಕಾಡಾನೆಗಳ ರೈತರು ಬೆಳೆದ ಬೆಳೆಯನ್ನ ನಾಶ ಮಾಡಿ ರೈತರನ್ನ ಅಪಾರ ನಷ್ಟಕ್ಕೆ ಈಡು ಮಾಡುತ್ತಿರುವುದಲ್ಲದೆ ಮನುಷ್ಯರ ಮೇಲೂ ಮಾರಣಾಂತಿಕ ದಾಳಿ ಮಾಡುತ್ತಿವೆ. ಕಾಫಿ ತೋಟಕ್ಕೆ ಎಂದಿನಂತೆ ಕೂಲಿ ಕೆಲಸಕ್ಕೆ ಹೋಗಿದ್ದ ಸುಮಾರು 30 ಜನ ಕೂಲಿ ಕಾರ್ಮಿಕರ ಮೇಲೆ ಕಾಡಾನೆ ಒಂದು ಏಕಾಏಕಿ ಅವರ ಮೇಲೆ ದಾಳಿ. 4 ಜನರಿಗೆ ತೀವ್ರತರವಾದ ಪೆಟ್ಟು ಬಿದ್ದಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರನ್ನ ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸುಮಾರು 30 ಆನೆಗಳ ಗುಂಪೊಂದು ತಾಲೂಕಿನಲ್ಲಿ ಇದ್ದು ಅದರಲ್ಲಿ ಒಂದು ಆನೆ ಬೇರ್ಪಟ್ಟು ತೋಟದಲ್ಲಿ ಅಡ್ಡಾದಿಡ್ಡಿಯಾಗಿ ನುಗ್ಗಿ ಕೂಲಿ ಕಾರ್ಮಿಕರ ಮೇಲೆ ದಾಳಿ ನಡೆಸಿದೆ. ಇನ್ನು ಕಾಡಾನೆಗಳು ಬಿಕ್ಕೋಡು ಎಸ್ಟೇಟ್ ಬಳಿ ಇದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಹಿತಿ ತಿಳಿಸಿದ್ರೂ ಕೂಡ ಲಿಂಗಾಪುರ ಗ್ರಾಮದ ಎಸ್ಟೇಟ್ ಮ್ಯಾನೇಜರ್ ನಿರ್ಲಕ್ಷ್ಯದಿಂದ ಮಾಹಿತಿ ಗೊತ್ತಿದ್ರೂ ಕೂಡ ಕಾರ್ಮಿಕರನ್ನ ಕೆಲಸಕ್ಕೆ ಕಳುಹಿಸಿದ್ದಾರೆ ಎಂದು ಕಾರ್ಮಿಕರು ತಮ್ಮ ಅಳಲನ್ನ ತೋಡಿಕೊಂಡರು. ಈ ದಾಳಿಯಲ್ಲಿ ನೇತ್ರಾವತಿ, ಮಂಜಾಕ್ಷ, ಅಕ್ಕಮ್ಮ, ಇಲಿಜಾ ಕತೂರ್ ಹಾಗೂ ಲಕ್ಷ್ಮಿ ಎಂಬುವರಿಗೆ ಗಂಭೀರವಾಗಿ ಗಾಯವಾಗಿದೆ ಎಂದು ತಿಳಿದು ಬಂದಿದ್ದು, ಇನ್ನು ಆಸ್ಪತ್ರೆಗೆ ತಹಶೀಲ್ದಾರ್ ಎಂ ಮಮತಾ ಹಾಗೂ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಮಾಹಿತಿ ಪಡೆದಿದ್ದಾರೆ. ಒಟ್ನಲ್ಲಿ ಕಾಡಾನೆಗಳ ದಾಳಿಯಿಂದ ಮುಕ್ತಿ ಯಾವಾಗ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು ಅನ್ನೋದೇ ಅರ್ಥವಾಗದೆ ಬಡ ರೈತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ.
ಹಿಂಗೆ ಪಟಾಣ ಬಂದ್ಬಿಟ್ಟ ಆನೆ.
ಎಲ್ಲಿ ಅದು ನೀವು?
ಯಾವಾಗಾಯ್ತು, ಏನಾಯ್ತು ಎಲ್ಲ ವಿವರ.
ಬೆಳಿಗ್ಗೆ 8 ಗಂಟೆ.
ಬೆಳಿಗ್ಗೆ, ಇವತ್ತು ಬೆಳಗ್ಗೆನಾ?
ಬೆಳಿಗ್ಗೆ 8 ಗಂಟೆ.
ಓಕೆ, ನೀವೆಲ್ಲ ಎಲ್ಲಿದ್ರಿ?
ನಾವೆಲ್ಲ ತೋಟದಲ್ಲಿ ಇದ್ವಿ. ಆನೆ ಬಂದಂತಂದು ಮೇಸ್ತ್ರಿ ಕೆಲಸ 7:30 ಆಗುತ್ತಾನೆ, 8 ಗಂಟೆ ತೋಟದಲ್ಲಿ ಇದ್ವಿ.
ಬೆಳಗ್ಗೆನೆ ಕೆಲಸ ಮಾಡ್ತಿದ್ರಾ? ಹಾಂ.
ಅಲ್ಲಿ ಹೋದ್ವಿ.
ಹಾಂ.
ಆನೆ ಬಂದಂತ ರೋಡಿಗೆ ಬರ್ರಿ ಅಲ್ಲಿ.
ಹಾಂ.
ಹೋದ್ವಿ. ರೋಡಿಗೆ ಮೇಸ್ತ್ರೆಲ್ಲ ಕಂಡ್ರು, ರೈತರೆಲ್ಲ ಕಂಡ್ರು. ರೋಡಿಗೆ ಬಂದ್ಬಿಟ್ರಪ್ಪ, ಆನೆ ಬಂದಂತ ರೋಡಿಗೆ ಬಂದ್ರು.
ಹಾಂ.
ನಾವು ಹೋಗೋದಂತ ಬಾಕಿ ಹಂಗೆ ಬಂದ್ಬಿಟ್ರು.
ಹಾಂ. ಎಷ್ಟು ಜನ ಕೆಲಸ ಮಾಡ್ತಿದ್ರಿ ಅಲ್ಲಿ?
ನಾವೊಂದು 90 ಜನ ಕೆಲಸ ಮಾಡ್ತೀವಿ.
9 ಜನ.
ಹ್ಞೂ.
ಎಲ್ಲರೂ ಓಡಿದ್ರಾ?
ಎಲ್ಲ ರೋಡಿ.
ಹಾಂ. ಅದರಲ್ಲಿ ಎಷ್ಟು ಜನ ಸಿಗಾಕೊಂಡ್ರು?
ಅದ್ರಾಗ ಇವರ ಒಂದು 5 ಜನ ಬಿದ್ದುಬಿಟ್ರು.
ಕೆಳಗೆ ಬಿದ್ರು.
ಎಷ್ಟು ಆನೆ ಇತ್ತು?
ಒಂದೇ.
ಒಂದೇ ಆನೆ.
ಒಂದೇ.
ಯಾವ್ದು ಮೊನ್ನೆ ಬೆಲ್ಟ್ ಹಾಕಿರೋ ಅದೇ ಆನೆನಾ, ಬೇರೆ ಆನೆನಾ?
ಅದೇ ಅದೇ ಆನೆ ಇರ್ಬೇಕ್ರಿ.
ಅದೇ ಆನೆ.
ಕರೆಕ್ಟಾಗಿ ಯಾರು ಗಮನಿಸ್ಲಿಲ್ಲ.
ಗಮನಿಸ್ಲಿ ಐತೆ, ಗಮನಿಸಿ ನಮ್ಮನ್ನ ನೋಡ್ಕೊಂಡ್ರೆ ಸಾಕೈತ್ರಿ.
ಗಾಬರಿ.
ಎಲ್ಲ ಓಡೋಗಿದ್ರಿ.
ಅದು ಎತ್ತು ಬಿಸಾಕ್ತಾ?
ಹ್ಞೂ.
ಹಾಂ.
ಎಲ್ಲ ರೋಡಿಗೆ ಬಿಟ್ರು.
ಅವ್ರು ನಿಮ್ಮ ಮನೆಯವರಾ?
ನಮ್ಮ ಮನೆಯವರು.
ನಿಮ್ಮ ಮನೆಯವ್ರಿಗೆ ಏನ್ ಮಾಡ್ತಾವ?
ಅದು ಅಣ್ಣರೇ ಕಚ್ಚಿದ್ವಿ.
ಅವ್ರು ಬಿದ್ದ ಏನೋ ಮುಟ್ತಾ ಆನೆ ಬಂದು ತುಳಿತಾ?
ಇಲ್ಲ, ತುಳಿದಿಲ್ಲ, ಬಿದ್ದು ಬಂದದ.
ಓಕೆ.
ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಏಟಾಗಿದೆ?
ಏನು ಏಟಾಗಿದೆ?
ಗಾಬರಿ ಆಗಿದೆ ನಿಮ್ಮ ಮೈಕೈ ನೋವಾಗಿದೆ.
ಗಾಬರಿ ಆಗಿ ಇದಾಗಿದೆ.
ಇನ್ನೊಬ್ರಿಗೆ ಬೇರೆ ನಾಲ್ಕು ಜನಕ್ಕೆ?
ಅವ್ರಿಗೇನಾಗಿಲ್ಲ, ಅಲ್ಲಷ್ಟೇ ಗಾಬರಿ ಆಗಿ ಇದು ಮಾಡಿ.
ಅದು ಆನೆ ಬಿದ್ದ ತಕ್ಷಣ ಯಾರಿಗೂ ಮುಟ್ಟಿಲ್ಲ?
ಯಾರನ್ನೂ ಮುಟ್ಟಿಲ್ಲ.
ಅದೇ ಓಡೋಗಿದೆಯಾ?
ಅದೇ ಗಾಡಿ ಹೊಡೆದು.
ಅವ್ರು ಗಾಬರಿ ಇದಾಗಿದೆಯಲ್ಲ ಅವ್ರ ಹಾಸನಿಗೆ.
ಅವ್ರ ಮೂಳೆ ಏನೋ ತೊಂದರೆ ಆಗಿದೆ ಅಂತೆ.
ಹಾಸನ ಅವ್ರು ಗಾಬರಿಯಾಗಿ ಬಿದ್ದರು.
ಅವ್ರಿಗೇನ ಹಾಸನಿಗೆ ಕಳಿಸ್ತೀರ?
ಅವ್ರಿಗೆ ಅಂದ್ರೆ ಸ್ವಲ್ಪ ಸೊಂಡಿನ ಹೆಚ್ಚು ಹೋಗುತ್ತೆ ಅವ್ರಿಗೆ.
ಹೌದಾ, ಸೊಳ್ಳೆ ಏಟ್ ಮಾಡಿದೆ.
ಯಾವ ಎಸ್ಟೇಟ್ ಇದು?
ಬಿಕ್ಕೋಡು ಅಷ್ಟೇ ಇದೆ ಅಂತ.
ಬಿಕ್ಕೋಡ್ ಎಸ್ಟೇಟಲ್ಲಿ ಕೆಲಸ ಮಾಡ್ತೀರ?
ಹ್ಞೂ.
ಜಗ್ಬರ್ನಳ್ಳಿ ವರೆಗೆ ಎಷ್ಟು ದೂರ ಆಗುತ್ತೆ?
ಈ ಬಿಕ್ಕೋಡಿಂದ ಒಂದು ಅಷ್ಟೇ ಅಷ್ಟು ಆಗ್ತದೆ. ಪೆಟ್ರೋಲ್ ಬಂಕ್ ಐತಲ್ಲ ಬಿಕ್ಕೋಡ್ ಮುಂದೆ, ಅದ್ರ ಪಕ್ಕದಾಗ ಅದೇ ತೋಟ.
ಹಾಂ ಹಾಂ ಹಾಂ. ಸರ್, ಈಗ ಅಧಿಕಾರಿಗಳೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗಿದಾರಾ?
ಹ್ಞೂ, ಮಾತಾಡ್ಸಿದ್ರು ಎಲ್ಲ ಬಂದು.
ಮಾತಾಡ್ಸ್ಕೊಂಡು ಹೋಗಿದಾರೆ. ನಿಮ್ಮ ಎಸ್ಟೇಟ್ ಅವ್ರು ಬಂದಿದಾರಾ? ಓನರು ಬಂದಿದಾರಾ?
ಹ್ಞೂ.
ಅಮ್ಮ ಹೇಳಿ, ಹೇಗಾಯ್ತು?
ತೋಟದಲ್ಲಿ ಹಣ್ಣು ಕೊಯ್ಯಕ್ಕೆ ಹೋಗಿದ್ದು ಸರು.
ಹಾಂ.
ಕೊಯ್ತಾ ಇದ್ದು ನಮ್ಮ ಸೂಪ್ರೈಸರು ಹೇಳಿದ್ರು, ಅಲ್ಲಿ ಕೆಳಗಡೆ ಬಂದಿದೆ, ಎಲ್ಲ ಮೇಲ್ಗಡೆ ಬನ್ನಿ ರೋಡಿಗೆ ಅಂತ.
ಹ್ಞೂ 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 ಹ್ಞೂ
ಅದು ಪಕ್ಕದಲ್ಲಿ ಇದ್ದಿದ್ದು 8ನೇ ನಂಬರಲ್ಲಿ ನಾವಿದ್ದು, 9ನೇ ನಂಬರಲ್ಲಿ ಆನೆ ಇದ್ದಿದ್ದು ಹೇಳಿಲ್ಲ, ಅವರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
9ನೇ ನಂಬರಿಂದ ಬಂದು ಓಡ್ ಬಂದು ಅಟ್ಯಾಕ್ ಮಾಡಿಬಿಡ್ತು ಸರ್.
ಹಾಂ, ಎಷ್ಟು ಜನ ಮೇಲೆ ಅಟ್ಯಾಕ್ ಮಾಡ್ತು?
ಹಾಂ, ಏನೋ ಗೊತ್ತಿಲ್ಲ ಸರ್ ನನಗೆ.
ಎಷ್ಟು ಜನ ಕೆಲಸ ಮಾಡ್ತಿದ್ರಿ ಇಲ್ಲಿ?
ನಾವೊಂದು 90 ಜನ ಇದ್ದು ಸರ್.
85 ಜನ. ಆದ್ರೆ ಸಿಗಾಕ್
95 ಜನ ಇದ್ದಿರ್ಬೋದು.
ಎಲ್ಲ
ನಿಮ್ಗೆ ಎಲ್ಲೆಲ್ಲಿ ನೋವಿದೆ ಈಗ?
ಹಾಂ, ಫುಲ್ಲು ಬಾಡಿ ನೋವು ಸರ್.
ಕಂಪ್ಲೀಟ್ ಬಾಡಿ ನೋವಾ ಈಗ?
ನಿಮಗೆ ಆನೆ ಏನೋ ತೊಂದರೆ ಮಾಡ್ತಾ?
ಆನೆನ ಹಿಂಗೆ ಎತ್ತಿ ಹಿಂಗೆ ಹಾಕಿ ಎಲ್ಲಿಗೆ ತುಳಿದು ಏನೋ ಫ್ರ್ಯಾಕ್ಚರ್ ಆಗಿದೆ ಅಂತೆ.
ಹಾಂ.
ಹುಷಾರಾಗ್ತೀರಾ, ಗಾಬರಿ ಆಗ್ಬೇಡಿ. ಅವ್ರು ಮಾಡ್ತಾರೆ ಅವರೆಲ್ಲ ವ್ಯವಸ್ಥೆ.
ನನಗೆ ಹಿಂಗೆ ಎತ್ತಿ ಹಿಂಗೆ ಹಾಕುವ, ಹಿಂಗೆ ಎತ್ತುವಾಗಲೇ ನನಗೆ ಅರ್ಧ ಜೀವ ಫುಲ್ಲು ಕತ್ಲೆ ಆಗ್ಬಿಡ್ತು.
ನೀವು ಗಾಬರಿ ತಗೋಬಾರ್ದು ಅಷ್ಟೇ. ಅದಾಗತ್ತೆ, ಸಾಮಾನ್ಯವಾಗಿ ಎಲ್ರಿಗೂ ಗಾಬರಿ ಆಗುತ್ತೆ.
ಎತ್ತಿ ಏನು ಮಾಡುತ್ತೆ ಏನೋ ಏನೋ ಅಂತ ಕೆಮ್ಮಕ್ಕಾಗ್ತಿಲ್ಲ.
ಆನೆ ದೈತ್ಯ, ಗಾಬರಿ ಆಗ್ಬಿಡಿ, ಏನಾಗಿಲ್ಲ, ಅವರು ಎಲ್ಲ ನೋಡ್ಕೋತಾರೆ. ನೀವು ಧೈರ್ಯವಾಗಿರ್ಬೇಕಷ್ಟೇನೆ, ಗಾಬರಿ ಆಗ್ಬಾರ್ದು ಯಾವುದಕ್ಕೂ, ಆಯ್ತಾ?
ಅಧಿಕಾರಿಗಳೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋದ್ರ ಅಮ್ಮ?
ಎಲ್ಲರೂ ಬಂದರು, ತುಂಬ ಜನ ಬಂದರು.
ಬಂದಿದಾರಾ? ಹ್ಞೂ.
ನೋಡಿ, ನಮ್ಮ ಮ್ಯಾನೇಜರ್ ರೈಟರ್ಗಳು ಇನ್ನೂ ಬಂದಿಲ್ಲ.
ಹಾಂ ಹಾಂ. ಯಾವ ಯಾವ ಎಸ್ಟೇಟ್ ಕೆಲಸ ಮಾಡ್ತಿರೋದು?
Lingapura estate, Bikkodu.
Bikkod estate, Lingapura estate.
Bikkodu Lingapura estate. ನಮ್ಮ ಮೇಸ್ಗೆ ಆನೆ ಇದು ತೋಟದೊಳಗೆ ಹೋದ. ಅದೇನು ಮಾಡ್ತಾ, ಅವನು ನೋಡಿದ ತಕ್ಷಣ ನಮ್ಮ ಕಡೆಗೆ ನಮ್ಮ ಕಡೆ ಬರುತ್ತಲ್ಲ ಅಂತೇಳಿ ನಾವು ಓಡೋದ್ವಿ.
ಕೆಳಗೆ ಬಂದು ಯಾವ್ದು ಅಕ್ಕ ಎಲ್ಲ ಇವ್ರು ನಾಲ್ಕು ನಮ್ಮ ಕೈ ಹೊಡೆಯೋಣ ಇವ್ರು ಹಾಸನ.
ಅಮ್ಮ ಕೈ ಹೊಟ್ಟೆಗೆ ಟಚ್ ಆಗಿದೆ. ನಾವು ನೀರೊಳಗೆ ಓಡೋಗ್ಬಿಟ್ವಿ. ಅರಸ್ಕೊಂತಾನೆ ಬಂತ ಹಿಂದ್ಗಡೆ, ನಾವು ಬಿಡ್ತೀವಂತ ನಾವು ಮಕ್ಕಳು ನೀರೊಳಗೆ ಓಡೋದ್ವಿ. ಹಂಗಾಗಿ ಒಂಚೂರು ಬಿದ್ದು ಕೈಗೆ.
Even though it's a little bit on the higher side, you can, she's a ಇದು known case of hypertension, apprehensive, she'll be stable.
ಅಪ್ರಹೆನ್ಷನ್ಗೆ ಸ್ವಲ್ಪ variation.
Only thing that ಇದು L1 fracture.
ಅದೇ ಇವಾಗ ರೆಫರ್ ಮಾಡ್ತೀವಲ್ಲ, ಇವಾಗ ರೆಫರ್ ಮಾಡಿ ಈಗ ಎಕ್ಸ್ರೇ ರಿಪೋರ್ಟ್ ಬಂದಿದೆ ನಮಗೆ.
L1 fractures usually there is no treatment, just conservative. But one outside doctor, popular doctor, has said refer, so we'll refer. ಅದು ಹೇಳಿದ್ದೀನಿ ಅವರಿಗೆ. That is wait and watch.